ಸರ್, ಅಂಬೇಡ್ಕರ್ ಕುರಿತು ಅಮಿತ್ ಶಾ ಅವರ ಹೇಳಿಕೆ ಕುರಿತು ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
BJPಯವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ. ಅಮಿತ್ ಶಾ ಅವರು ಅವ್ರದ್ದು, BJP ಅವ್ರದ್ದು. ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಭಾಳ ನೋವಾಗುತ್ತೆ. ಅಂಬೇಡ್ಕರ್ ಅಂದರೆ ನಮಗೆ ದೇವರೇ. ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅವರು ನಮಗೆ ದೇವರೇ. ನಿಮಗೆ ಫ್ಯಾಷನ್ ಏನೋ, ನಮಗಲ್ಲ. ಸಿ.ಟಿ. ರವಿಯವರು ಏನು ಸಂಸ್ಕೃತಿ ಬಗ್ಗೆ, ನ್ಯಾಷನಲಿಸಮ್ ಬಗ್ಗೆ, ಹೆಣ್ಣಿನ ಬಗ್ಗೆ ಆ BJP ಅವ್ರು ಕೊಡೋ ಬಿಲ್ಡಪ್ ಕೊಟ್ಟರೆ ಮೋಸ್ಟ್ಲಿ ಸಂಸ್ಕೃತಿ ಎಲ್ಲ ಇವರೊಬ್ಬರಿಗೆ ಇರೋದು ಅನ್ನೋ ಥರ ಆಡ್ಬಿಡ್ತಾರೆ. ಏನು ಆ ಬಿಲ್ಡಪ್ಗಳು! ಒಂದು ಹೆಣ್ಣುಮಗಳು, ಬಡ ಕುಟುಂಬದ ಹೆಣ್ಣುಮಗಳು ರಾಜ್ಯದ ಸಚಿವೆ ಆಗಿದ್ದಾಳೆ ಅಂದರೆ ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ಹಾಗೆಲ್ಲ ಕೆಟ್ಟ ಪದಗಳು ಬಳಸಿದ್ರೆ ತಪ್ಪು ಮಾಡಿದ್ದಾರೆ, ಶಿಕ್ಷೆ ಆಗ್ತಿದೆ ಅಷ್ಟೆ.
ಸರ್, ನಿಮ್ಮ ಒಂದು ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಈ ಹಿಂದೆ ಯಾವುದೇ ಶಾಸಕರು ಈ ರೀತಿ ಹಳ್ಳಿಗಳಿಗೆ ಬಂದು ನಮ್ಮ ಸಮಸ್ಯೆ ಕೇಳಿದ್ದಿಲ್ಲ. ಪ್ರದೀಪ್ ಈಶ್ವರ್ ಅವರು ಬಂದು ನಮ್ಮ ಜೊತೆ ಚಾಪೆ ಮೇಲೆ ಕೂತ್ಕೊಂಡು ನಮ್ಮ ಸಮಸ್ಯೆಗಳು ಕೇಳ್ತಿದ್ದಾರೆ.
ಅಣ್ಣ, ಈಗ ಒಂದೇನು ಗೊತ್ತಾ, ಕಷ್ಟ ಗೊತ್ತಿರೋನಿಗೆ ಕಷ್ಟ ಕೇಳಕ್ಕೆ ಬರ್ತಾನೆ ಅಲ್ಲ.
कोई ಇಂಜನ್ ಹೋಗ್ತಾ ಇರೋ.
ನಾನು
ಪಿಯು ಪಿಯು ಅಂತ ಹೋಗ್ತಾ ಇರೋ.
ಮೂರುವರೆಗೆದ್ದು ಬಂದು ಹಳ್ಳಿಗಳಿಗೆ ತಿರುಗಿ ಈಗ ಸಂಜೆ ನಮಸ್ತೆ ಚಿಕ್ಕಬಳ್ಳಾಪುರ ಮಾಡ್ತಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ, ನನಗೆ ಕಷ್ಟ ಗೊತ್ತು ಸರ್. ನಿಜವಾಗ್ಲೂ ಹೇಳ್ತೀನಿ, ಇವ್ರು ಹೇಳ್ತಿರೋ 80% ಪ್ರಾಬ್ಲಮ್ಸ್ MLA solve ಮಾಡಬಲ್ಲರು. ಇನ್ನೊಂದು 20-20% ಕೆಲವು ಕೋರ್ಟಲ್ಲಿರೋದು ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ನಮ್ಮ ಇಚ್ಛಾಶಕ್ತಿಯಿಂದ ಈಗ ನಮ್ಮ ಊರಿನ ಮುಖಂಡರೆಲ್ಲ ಕೇಳಿದ್ರು, ಸರ್ DC ಸಾಹೇಬ್ರು ವಿಸಿಟ್ ಮಾಡ್ತೀನಿ ಅಂತ. 2-3 ದಿನದಲ್ಲಿ ಮಾಡಿಸ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಸರ್ಕಾರದಲ್ಲಿ ಮಾತಾಡ್ತೀನಿ. ನಾನು ಬಂದಿದ್ದಕ್ಕೆ ಇವೆಲ್ಲ ಗೊತ್ತಾಯ್ತಾ? ಇಲ್ಲಾಂದರೆ ಹೆಂಗೆ ಗೊತ್ತಾಗೋದು? ಈಗ ನೋಡಿ, ಅಲ್ಲೊಂದು 6-7 ಮನೆ ಇದೆ, ಲೈಟೇ ಇಲ್ಲ. 50,000 ಆಗುತ್ತೆ ಒಂದು ಲೈಟು. ಈಗ 3 ಲಕ್ಷ ಇವಾಗ ನಾನು MLA ಗ್ರಾಂಟಲ್ಲಿ ಕೊಡ್ತೀನಿ, ಒಂದು 15 ದಿನಕ್ಕೆ ದೀಪ ಬೆಳಗುತ್ತಲ್ಲಿ. ಅಂದರೆ ನಮ್ಮ ಗಮನಕ್ಕೆ ಹೆಂಗೆ ಬರುತ್ತೆ ಹಳ್ಳಿಗಳಿಗೆ ಬಂದಾಗ? ಅದು ಇದು ಬಗೆಹರಿಸೋ ಪ್ರಯತ್ನ ಪಡ್ತೀವಿ. ವಿಶೇಷವಾಗಿ ನಮ್ಮ ಬಿಕ್ಲಹಳ್ಳಿ ಜನತೆ ನನಗೆ ಭಾಳ ಪ್ರೀತಿ ತೋರಿಸಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಗೊತ್ತು, ನಾನು ಅವ್ರ ಬಗ್ಗೆ ಎಷ್ಟು ಡಿಫೆಂಡ್ ಮಾಡ್ತೀನಿ, ಎಷ್ಟು ಮಾತಾಡ್ತೀನಿ. ಹಾಸನಲ್ಲೂ ಮಾತಾಡಿದ್ದೆ, ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಇದು, ರೈತನ ಮಗ ರಾಜನಾದ ಕಥೆ ಇದು ಅಂತ. ಅವ್ರು ಕುರುಬ ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅಹಿಂದ ಸಮುದಾಯಕ್ಕಲ್ಲದೆ ರಾಜ್ಯಕ್ಕೆ ಭರವಸೆ ಆಗಿದ್ದಾರೆ. ನನಗೆ ಅಭಿಮಾನ, ನನಗೊಂದು ನಂಬಿಕೆ ಇದೆ, ಒಬ್ಬ ಗಂಡಸ್ರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು, ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರೋದು ಅವರು. ಜೈ ಸಿದ್ದರಾಮಯ್ಯ, ಜೈ DK Shivakumar. ಅದು ನನಗೆ ಆಲ್ರೆಡಿ 25 ಕೋಟಿ ಬಂದಿದೆ. ನಾನು ಅನುದಾನನ ಹಾಕಿದ್ದೀನಿ. 25 ಕೋಟಿ ಎಲ್ಲೆಲ್ಲಿ ಹಾಕಿದ್ದೀನಿ? ಫಾರ್ ನಿಮ್ಮ ಮುದ್ದೇನಹಳ್ಳಿ ಈಗ ನಾನು ಹೋಗಿದ್ದೀನಲ್ಲ ಎಲ್ಲ ಪಂಚಾಯತಿಗೆ, ಎಲ್ಲ ಕಡೆ ಹಾಕ್ಕೊಂಬಂದಿದ್ದೀನಿ. ನೀವು ಜನವರಿಯಲ್ಲಿ ಬರೀ ಅದೇ ಗುದ್ಲೆ ಪೂಜೆ ಇರೋದು. ಇನ್ನೊಂದು 25 ಕೋಟಿ ಕೊಡ್ತಾರೆ ಅಂತ ಹೇಳಿದ್ದಾರೆ, ಈಗ ಅದು ಕೊಡ್ತಾರೆ. ಒಂದು 30 ಕಿಲೋಮೀಟ್ರ್ ರಸ್ತೆ ಕೇಳಿದ್ದೀವಿ, ಅದು ಕೊಡ್ತಾರೆ ಅಂತ. ಇನ್ನು ಮೈನಾರಿಟಿ ಗ್ರ್ಯಾಂಟ್ ಕೊಡ್ತಾ ಇದ್ದಾರೆ. ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ ತರ್ತಾನೆ ಇದ್ದೀವಿ. ಅದ್ರ ಜೊತೆ 2-2 ಸಾವಿರ ಗೃಹಿಣಿಯರು ಕೊಡ್ತಾ ಇದ್ದೀವಿ, ಅಕ್ಕಿ ಕೊಡ್ತಾ ಇದ್ದೀವಿ ಅಲ್ವಾ?